ಭದ್ರಣ್ಣನ ಮೇಲೆ ರೇಗಾಡುವುದು ಸರಿಯಲ್ಲ ಗೌಡ್ರೆ, ಸರಿಯಲ್ಲ.
ಸಾಕು, ಬಾಯಿ ಮುಚ್ಚು ಕಪಿಯೇ. ನನ್ನ ಹೊಲವನ್ನು ಹಾಳು ಮಾಡಿದ್ದಲ್ಲದೆ ನನಗೆ ಬುದ್ಧಿ ಹೇಳಲು ಬರುತ್ತಿರುವೆಯ ಬಡವ. ಬಡವನ ಕೋಪ ದವಡಿಗೆ ಮೂಲ ಎನ್ನುವ ಮಾತು ನೆನಪಿನಲ್ಲಿಟ್ಟುಕೊಂಡು ಮಾತನಾಡ.
ನೋಡು ಗೌಡ್ರೆ, ಇವನ ಎತ್ತುಗಳು ನಿಮ್ಮ ಹೊಲಕ್ಕೆ ಹೋಯಿತು ತಪ್ಪು ತಾನೆ. ಆ ತಪ್ಪಿಗಾಗಿ ನಾನು ಕ್ಷಮೆ ಕೇಳಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಇವನ ಎತ್ತುಗಳನ್ನು ಬಿಟ್ಟು ಬಿಡು ಗೌಡ್ರೆ, ಬಿಟ್ಟು ಬಿಡು.
ಯಾಕಲೇ ತಮ್ಮ, ನಮ್ಮ ಮನೆಗೆ ಬಂದು ನಮಗೆ ಮಾತಾಡ್ತೀಯನ? ಹಾಳಾಗಿದ್ದು ನಮ್ಮದ, ಹಾಳು ಮಾಡಿದೇವ ಈ ಮಗ ಮಲ್ಲೇಶ. ನಮ್ಮಿಬ್ರ ಜಗಳದಾಗ ನಿಂದೇನಲೆ ಕೆಲಸ? ಇದ್ರಾಗ ತಲೆ ಹಾಕ್ಲಂಗ್ ಸುಮ್ನ ಹೋದ್ರ ನಿನಗೂ ಶಾಂತಿ, ನಮಗೂ ಶಾಂತಿ.
ಏ ಕೂಲಗೆಟ್ಟ ಕುಲಕರ್ಣಿ, ನಾನು ಇಲ್ಲಿ ತನಕ ಶಾಂತಿಯಿಂದಲೇ ವರ್ತಿಸಿದ್ದೆ. ನೀವು ಇದನ್ನು ಮುಂದುವರಿಸಿದರೆ ಕ್ರಾಂತಿಕಾರಿ ಆಗಬೇಕಾಯಿತು. ಎಚ್ಚರಲೇ ಕುಲಕರ್ಣೆ.
ಲೇ ಭದ್ರ, ನಿನ್ನ ಹತ್ತಿರ ಶೌರ್ಯ ಇದ್ದದ್ದೇ ಆದರೆ ಮಾಡಿದ ತಪ್ಪಿಗೆ ದಂಡವನ್ನು ಕಟ್ಟಿ ಇವನ ಎತ್ತುಗಳನ್ನ ಬಿಡಿಸಿಕೊಂಡು ಹೋಗ. ಅದನ್ನು ಬಿಟ್ಟ ನರಸರ್ತ ನಾಮರ್ದನಂತೆ ಬಿಟ್ಟು ಬಿಡು ಬಿಟ್ಟು ಬಿಡು ಎಂದು ಕೇಳಲಿಕ್ಕೆ ನಾಚಿಕೆಯಾಗುತ್ತಿಲ್ಲ ಮೇನ ಮಾನಗೆಟ್ಟವನೇ.
ಲೇ ಪಾಟೀಲ, ನಿನಗೆ ದಂಡ ಕಟ್ಟಲು ನೀನೇನು ದಂಡ ನಾಯಕನೆಂದು ತಿಳಿದಿರುವೇ ಪಾಟೀಲ? ಹಾಗೇನಾದ್ರೂ ದಂಡ ಕಟ್ಟಬೇಕಾದರೆ ಇದೇ ನಮ್ಮೂರಿನ ಗ್ರಾಮ ಪಂಚಾಯತಿ ಹೋಗಿ ದಂಡ ಕಟ್ಟಿ ಬರುತ್ತೇನೆ ವಿನಃ ನಿಮ್ಮಂತ ಬಂಡಕೋರರಿಗಲ್ಲಲೇ ಪಾಟೀಲ.
ಏ ಭದ್ರ, ಗ್ರಾಮ ಪಂಚಾಯಿತಿ ಎಂದರೆ ಅದು ನಿಮ್ಮ ಅಪ್ಪನ ಮನೆ ಎಂದು ತಿಳಿದಿರುವಿಯ? ಅಲ್ಲಿಯೂ ಕೂಡ
ನಮ್ಮಂತ ಪ್ರಭಾವಿ ನಾಯಕರು ಇರ್ತಾರ, ಮರಿಬೇಡ.
ಮರೆಯಬೇಡ.
ಗೊತ್ತಲೇ ನರಸಿಂಹ, ನನಗೆ ಚೆನ್ನಾಗಿ ಗೊತ್ತಲೇ, ಗ್ರಾಮ ಪಂಚಾಯತಿ ತುಂಬ ನಿಮ್ಮಂತ ಇಲಿ ಇಲಿ ಹೆಗ್ಗಣಗಳು ತುಂಬಿಕೊಂಡಂತ ನನಗೆ ಚೆನ್ನಾಗಿ ಗೊತ್ತು. ಇವನು ಮಾಡಿದ ತಪ್ಪಿಗಾಗಿ ನಾನು ಅಲ್ಲಿಗೆ ಹೋಗಿ ದಂಡ ಕಟ್ಟಿ ಇವನ ಎತ್ತುಗಳನ್ನು ಬಿಡಿಸಿಕೊಂಡು ಬರುತ್ತೇನೆ ಲೇ ನರಸಿಂಹ. ನಾ ಇನ್ನು ಬರಲ್ಲ. ಹಾ, ನಡೆ ಮಲ್ಲೇಶ, ಹೋಗೋಣ. ಏ ಪಾಟೀಲ, ಏ ನರಸಿಂಹ, ಮತ್ತೆ ಬರುತ್ತೇನೆ ಆ ಕಡೆಗೆ.
ಲೇ ಭದ್ರ, ನೀನು ನೂರು ಸತ್ತಿ ಬಂದರು ನಮ್ಮದೊಂದು ಕೂದಲನ್ನು ಅಳ್ಳಾಡಿಸೋಕ್ಕಾಗೋದಿಲ್ಲ ಮಗನೇ. ಮತ್ತೆ ಬರ್ತೇನೆಂದು ಹೇಳ್ತಿರುವೆಯ? ತಪ್ಪು ಮಾಡಿದ ಭದ್ರ, ನೀನು ದೊಡ್ಡ ತಪ್ಪು ಮಾಡಿದೆ. ಇದು ಅಂತ್ಯ ಅಲ್ಲ ಮಗನೇ.
ಆರಂಭದ ರಂಗ ಈ ಊರಿನಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಅದು ಹೇಗೆ ಬದುಕುತ್ತೀಯ ಬಾಧಕ ಮಗನ? ಬದುಕಿದ ನಿನ್ನ ಬುದ್ಧಿಗೆ ಬರೆ ಎಳೆದು ನಿನ್ನನ್ನು ಹರಿಶ್ಚಂದ್ರ ಘಾಟಿಗೆ ತಳ್ಳಿ ಆ ಬೆಟ್ಟದ ಭೈರವನು ಕೂಡ ಬಚ್ಚಿ ಬೀಳುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು M L A M L A Patil ಸಿದ್ದಗೌಡನೇ ಅಲ್ಲ.
ಗೌಡ್ರ, ಈ ನನ್ನ ಮಗನ ಹಂಗ ಬೆಳೆಯಕ್ ಬಿಡಬಾರ್ದ್ರಿ ಗೌಡ್ರ. ಒಂದ್ ದಿನ ಬೆಳೆದ ದೊಡ್ಡ ಮರ ಆಗಿ ಬಿಡ್ತಾನ. ಅದಕ್ಕ ಈ ನನ್ನ ಮಗನ ಬೇರೆ ಬೇರೆ ಸಮೇತ ಕಿತ್ತಾಕ್ಬೇಕ್ರಿ ಗೌಡ್ರ.
ಆ ನರಸಿಂಹ, ಏನೇ ಆಗಲಿ ಇವನ ಮನೆತನದ ಮೇಲೆ ಒಂದು ಕಣ್ಣು ಇಟ್ಟಿರು.
ಗೌಡ್ರೆ, ಆಕಾಶದಲ್ಲಿ ಹಾರಾಡುವ ಗರುಡನ ಕಣ್ಣಿನಿಂದ ಹಾವು ತಪ್ಪಿಸಿಕೊಳ್ಳಬಹುದು, ಕಾಡಿನಲ್ಲಿ ಹಸಿದ ಹುಲಿಯ ಬಾಯಿಂದ ಜಿಂಕೆ ತಪ್ಪಿಸಿಕೊಳ್ಳಬಹುದು. ಆದರೆ ಈ ಸಿಡಿದೆದ್ದ ನರಸಿಂಹನ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಅದು ಎಂದಿಗೂ ಸಾಧ್ಯವಿಲ್ಲ ಗೌಡ್ರೆ, ಎಂದಿಗೂ ಸಾಧ್ಯವಿಲ್ಲ. ಇವನು ಸ್ವಾಮಿಯಾಗಿ ಸುಮ್ಮನಿದ್ದರೆ ಶ್ರೀರಾಮ, ಸಿಟ್ಟಿಗೆದ್ದು ಮೈಗೊಡಲಿದರೆ
ಹೌದ್ರಿ ಗೌಡ್ರ, ನನಗೆ ಹಂಗ ಆಕತ್ ನೋಡ್ರಿ. ಈ ಬಟ್ ನಂಗ್ ತಲಿ ಕೆಡಬಾರ್ದು, ಕೆಟ್ಟಂದ್ರ ಹೆಂಗ ಆಕತಿ ಅಂತೀರಿ? ಸುಮ್ಮನ ನಾವ್ ಹೇಳ್ದಂಗ್ ಕೇಳ್ಕೊಂಡಿದ್ದ ನಾನು ಸಿಪಾಯಿ ರಾಮ, ಮತ್ತ ಅವಂದ ನಡೆಸಿದ್ರ ಗೌಡ್ರ ನಾನು ಪರಶುರಾಮ ರೀ ಗೌಡ್ರ. ಗೌಡ್ರ, ನೀವ್ ಯಾಕೆ ತಲಿ ಕೆಡಿಸ್ಕೊಂತೀರಿ ಗೌಡ್ರ? ಅದು ನಾನಿದ್ದಾಗ ನಡ್ರಿ ಹೋಗೋಣ.
ನರಸಿಂಹ, ಇದರಂತೆ ಇನ್ನೊಂದು ಮುಖ್ಯವಾದ ಕೆಲಸವಿದೆ. ಅದು ಆ ಬನಶಂಕರಿ ದೇವಿಯ ಆಭರಣ.
ಹಾ, ಅದು ಯಾವ ಕೆಲಸ ಹೇಳಿ ಗೌಡ್ರೆ? ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲೇ ಮಾಡಿ ಮುಗಿಸುತ್ತೇನೆ. ಬೇಗನೆ ಹೇಳಿಬಿಡಿ ಅದು ಯಾವ ಕೆಲಸವೆಂದು.
ನರಸಿಂಹ, ಈ ಕಾರ್ತಿಕ ಮಾಸ ಶುಕ್ರವಾರದಂದು ಆ ಬನಶಂಕರಿ ದೇವಿಗೆ ಬಂಗಾರದ ಆಭರಣಗಳನ್ನು ಧರಿಸುತ್ತಾರೆ. ಆ ದೇವಿಗೆ ಧರಿಸಿದ ಬಂಗಾರದ ಆಭರಣಗಳನ್ನು ತೆಗೆದು ನಮ್ಮ ಡೂಪ್ಲಿಕೇಟ್ ಆಭರಣಗಳನ್ನು ದೇವಿಗೆ ಧರಿಸಿಕೊಂಡು ಬರಬೇಕ.
ಗೌಡ್ರೆ, ನಿಮ್ಮ ಕೆಲಸ ಆಯಿತೆಂದು ತಿಳಿದುಕೊಳ್ಳಿ. ಚಿಟಿಕೆ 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 ಹೊಡೆಯುವುದರಲ್ಲಿ ಮಾಡಿ ಮುಗಿಸುತ್ತೇನೆ. ನೀವು ಆ ಕೆಲಸದ ಬಗ್ಗೆ ಚಿಂತೆಯನ್ನು ಬಿಟ್ಟು ಬಿಡಿ.
ಹಾ ನರಸಿಂಹ, ನಾ ಹೇಳಿದ ಕೆಲಸ ನೆನಪಿನಲ್ಲಿಟ್ಟುಕೋ.
ಓಕೆ ಗೌಡ್ರೆ, ಓಕೆ, ಬೇಗನೆ ಮುಗಿಸಿ ಬಿಡುತ್ತೇನೆ.
ಹಾ ಹಾ ಕುಲಕರ್ಣಿ, ನಡೆ, ಮುಂದಿನ ಕೆಲಸ ನೋಡೋಣ.
ಗೌಡ್ರ ಆಯ್ತ್ ನಡ್ರಿ ಗೌಡ್ರ, ಹೋಗೋಣ.